ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಮಹಾದೇವ ಹಾಗೂ ಮಹಾವಿಷ್ಣುವಿನ ಬಗ್ಗೆ ತಿಳಿದೇ ಇದೆ. ಇವರು ಜಗತ್ತನ್ನು ಕಾಯುವಂತಹ ಎರಡು ಅತಿ ದೊಡ್ಡ ಶಕ್ತಿಗಳಾಗಿದ್ದಾರೆ. ಇವರನ್ನು ಒಂದೇ ಆತ್ಮ ಎರಡು ದೇಹ ಎಂದರೆ ತಪ್ಪಾಗಲಾರದು. ದೇವತೆಗಳಲ್ಲಿ ಶ್ರೇಷ್ಠರಾದಂತಹ ತ್ರಿಮೂರ್ತಿಗಳಲ್ಲಿ ಇವರೂ ಬರುತ್ತಾರೆ. ಇವರಿಲ್ಲದೆ ನಮ್ಮ ಬ್ರಹ್ಮಾಂಡವು ಮುಂದೆ ಹೋಗಲು ಸಾಧ್ಯವೇ ಇಲ್ಲ. ಇವರಿಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲುಗಾಡುವುದಿಲ್ಲ. ಈ ಎರಡು ಮಹಾಶಕ್ತಿಗಳಿಗೆ ಅವರದೇ ಆದಂತಹ ದಿವ್ಯ ಅವತಾರಗಳಿರುತ್ತವೆ. ಇವರು ಲೋಕ ಕಲ್ಯಾಣಕ್ಕಾಗಿ, ಸಜ್ಜನರನ್ನು ರಕ್ಷಿಸುವುದಕ್ಕಾಗಿ, ಧರ್ಮವನ್ನು ಕಾಪಾಡುವುದಕ್ಕಾಗಿ ಹಲವಾರು ದಿವ್ಯ ಅವತಾರಗಳನ್ನು ಎತ್ತುತ್ತಾರೆ ಎನ್ನುವುದನ್ನು ನಾವು ಪುರಾಣಗಳಲ್ಲಿ ನೋಡಿಕೊಂಡು ಕೇಳಿಕೊಂಡು ಬಂದಿದ್ದೇವೆ. ಆದರೆ ಜಗತ್ತನ್ನು ಕಾಯುವಂತಹ ಈ ಎರಡು ಮಹಾಶಕ್ತಿಗಳ ಅಂಶವು ಪರಸ್ಪರ ಎದುರು ಬದುರಾಗಿದ್ದು ಏಕೆ ಅಂದರೆ, ಮಹಾವಿಷ್ಣುವಿನ ನರಸಿಂಹ ಅವತಾರ ಹಾಗೂ ಮಹಾದೇವನ ಶರಭ ಅವತಾರಗಳ ನಡುವೆ ಯುದ್ಧವಾಗಿದ್ದು ಏಕೆ? ಇದಕ್ಕೆ ಕಾರಣವೇನು? ಈ ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೆ ಎನ್ನುವಂತಹ ವಿಷಯಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಈ ಕಥೆಯು ವಿಷ್ಣುದೇವನ ಅವತಾರದಿಂದ ಪ್ರಾರಂಭವಾಗುತ್ತದೆ. ವಿಷ್ಣುದೇವನ ಪರಮ ಭಕ್ತನಾದಂತಹ ಪ್ರಹ್ಲಾದನನ್ನು ಅವನ ತಂದೆಯಾದ ಹಿರಣ್ಯಕಶ್ಯಪನು ಕೊಲ್ಲಿಸಲು ಹಲವಾರು ಬಾರಿ ಪ್ರಯತ್ನಿಸುತ್ತಾನೆ. ಯಾಕೆಂದರೆ ಹಿರಣ್ಯಕಶ್ಯಪನು ವಿಷ್ಣುದೇವನ ಪರಮ ವಿರೋಧಿಯಾಗಿರುತ್ತಾನೆ. ಹಾಗಾಗಿ ಅವನು ವಿಷ್ಣುವಿನ ಪರಮ ಭಕ್ತನಾದ ತನ್ನ ಮಗನನ್ನೇ ಕೊಲ್ಲಿಸಲು ಮುಂದಾಗುತ್ತಾನೆ. ಬ್ರಹ್ಮದೇವನಿಂದ ಅಜೇಯನಾದಂತಹ ವರವನ್ನು ಪಡೆದ ನಂತರ ಹಿರಣ್ಯಕಶ್ಯಪನು ಭೂಮಿಯ ಮೇಲೆ ಅನೇಕ ಅಧರ್ಮಗಳನ್ನು, ಅತ್ಯಾಚಾರಗಳನ್ನು ಮಾಡುತ್ತಿರುತ್ತಾನೆ. ಹೀಗೆ ದಿನದಿಂದ ದಿನಕ್ಕೆ ಹಿರಣ್ಯಕಶ್ಯಪುವಿನ ದುರಾಚಾರ ಹೆಚ್ಚಾಗುತ್ತಾ ಹೋಗುತ್ತದೆ. ಮಾನವರಷ್ಟೇ ಅಲ್ಲದೆ ದೇವತೆಗಳೂ ಸಹ ಇವನ ಶೋಷಣೆಗೆ ಒಳಗಾಗಿರುತ್ತಾರೆ.
ಇವನ ಪಾಪದ ಕೊಡವು ತುಂಬಿ ತುಳುಕುತ್ತಿರುತ್ತದೆ. ಹೀಗಾಗಿ ವಿಷ್ಣುದೇವನು ನರಸಿಂಹ ಅವತಾರವನ್ನು ಎತ್ತಲು ನಿರ್ಧರಿಸುತ್ತಾನೆ. ಹೀಗೆ ಒಂದು ದಿನ ಸ್ವತಃ ಹಿರಣ್ಯಕಶ್ಯಪನೇ ತನ್ನ ಮಗನಾದ ಪ್ರಹ್ಲಾದನನ್ನು ಸಾಯಿಸಲು ಮುಂದಾಗುತ್ತಾನೆ. ಆಗ ನರಸಿಂಹನು ತನ್ನ ಪರಮ ಭಕ್ತನನ್ನು ಕಾಪಾಡಲು ಕಂಬವನ್ನೇ ಸೀಳಿಕೊಂಡು ಹೊರಬಂದು ಹಿರಣ್ಯಕಶ್ಯಪುವನ್ನು ಸಂಹರಿಸುತ್ತಾನೆ. ನರಸಿಂಹನ ರೂಪವು ವಿಷ್ಣುದೇವನ ಉಗ್ರವಾದಂತಹ ರೂಪವಾಗಿದೆ. ಹೀಗಾಗಿ ಹಿರಣ್ಯಕಶ್ಯಪನನ್ನು ಕೊಂದ ನಂತರವೂ ನರಸಿಂಹನ ಕೋಪವು ತಣ್ಣಗಾಗುವುದಿಲ್ಲ. ನರಸಿಂಹನ ಕೋಪದ ಪರಿಣಾಮವು ಜಗತ್ತಿನ ಮೇಲೆ ಬೀಳಲು ಪ್ರಾರಂಭವಾಗುತ್ತದೆ. ಇದರಿಂದ ಎಲ್ಲ ಜೀವಜಂತುಗಳೂ ನಾಶವಾಗಿ ಹೋಗುತ್ತದೆ ಎಂದು ತಿಳಿದ ದೇವಾನುದೇವತೆಗಳು ಕೈಲಾಸಕ್ಕೆ ಮಹಾದೇವನ ಬಳಿ ಹೋಗುತ್ತಾರೆ. ಆಗ ದೇವರ ದೇವ ಮಹಾದೇವನು ನರಸಿಂಹನನ್ನು ಶಾಂತಗೊಳಿಸಲು ವೀರಭದ್ರನನ್ನು ಕಳಿಸುವುದಾಗಿ ಹೇಳುತ್ತಾನೆ. ಇದರ ನಂತರ ನರಸಿಂಹ ಹಾಗೂ ವೀರಭದ್ರರ ನಡುವೆ ಭಯಂಕರವಾದಂತಹ ಯುದ್ಧ ಪ್ರಾರಂಭವಾಗುತ್ತದೆ. ಈ ಯುದ್ಧದಿಂದಲೂ ಕೂಡ ಜಗತ್ತಿಗೆ ಬಹಳ ಹಾನಿಯಾಗುತ್ತದೆ. ಆದರೆ ನರಸಿಂಹನ ಎದುರು ವೀರಭದ್ರನೂ ಸಹ ಏನೂ ಮಾಡಲಾಗುವುದಿಲ್ಲ. ಹೀಗಾಗಿ ಮಹಾದೇವನು ತನ್ನ ಪ್ರಳಯಂಕಾರಿಯಾದಂತಹ ಬಹಳ ಶಕ್ತಿಶಾಲಿಯಾದಂತಹ ಭಯಂಕರವಾದಂತಹ ಶರಭ ಅವತಾರವನ್ನು ಧರಿಸುತ್ತಾರೆ. ಶರಭ ಅವತಾರವು ಸಿಂಹ, ಮನುಷ್ಯ ಹಾಗೂ ಪಕ್ಷಿಯ ರೂಪವನ್ನು ಒಳಗೊಂಡಿರುವಂತಹ ಒಂದು ಭಯಾನಕವಾದಂತಹ ಹಾಗೂ ಶಕ್ತಿಶಾಲಿಯಾದಂತಹ ರೂಪವಾಗಿತ್ತು. ಈ ವಿರಾಟ ರೂಪವನ್ನು ನೋಡಿದಂತಹ ನರಸಿಂಹ, ವೀರಭದ್ರ ಹಾಗೆ ಇತರ ಎಲ್ಲ ದೇವತೆಗಳು ಆಶ್ಚರ್ಯಚಕಿತರಾಗುತ್ತಾರೆ. ಇದರ ನಂತರ ಮಹಾದೇವರ ಶರಭ ಅವತಾರ ಹಾಗೂ ಮಹಾವಿಷ್ಣುವಿನ ನರಸಿಂಹ ಅವತಾರದ ನಡುವೆ ಘನಘೋರವಾದಂತಹ ಯುದ್ಧ ನಡೆಯುತ್ತದೆ. ಕೊನೆಯಲ್ಲಿ ಮಹಾದೇವರ ಶರಭ ಅವತಾರವು ವಿಷ್ಣುದೇವರ ನರಸಿಂಹ ಅವತಾರವನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾಗುತ್ತದೆ. ನರಸಿಂಹನ ಕೋಪ ನಿಯಂತ್ರಣಕ್ಕೆ ಬಂದು ಮಹಾವಿಷ್ಣುವಾಗುತ್ತಾನೆ. ಹಾಗೆ ಈ ಸೃಷ್ಟಿಯನ್ನು ತನ್ನ ಕೋಪದಿಂದ ರಕ್ಷಿಸಿದ್ದಕ್ಕಾಗಿ ಮಹಾದೇವನಿಗೆ ಧನ್ಯವಾದವನ್ನು ಹೇಳುತ್ತಾನೆ. ಸ್ನೇಹಿತರೆ, ಹರಿಹರರು ಒಂದೇ ಪ್ರಾಣ ಎರಡು ದೇಹವಾಗಿದ್ದಾರೆ. ಈ ಎರಡು ಮಹಾಶಕ್ತಿಗಳ ಮಹಾ ಅವತಾರ ಜಗತ್ತಿನ ಕಲ್ಯಾಣಕ್ಕೆ ಅವಶ್ಯಕವಾಗಿತ್ತು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.